Hello everyone, welcome back to my cooking vlog. ಇವತ್ತಿನ ವಿಡಿಯೋದಲ್ಲಿ ಯಾರು ಬೇಕಾದ್ರೂ ಸಿಂಪಲಾಗಿ ಪರ್ಫೆಕ್ಟಾಗಿ ಮಾಡಬಹುದಾದಂಥ ಒಂದು ಬರ್ಫಿ ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ. ಎಷ್ಟು ಸಿಂಪಲ್ ಅನ್ನೋದಾದರೆ ಅಷ್ಟು ಸಿಂಪಲ್. ಫಸ್ಟ್ ಟೈಮ್ ನೀವು ಅಡುಗೆ ಮಾಡ್ತಾ ಇದ್ದೀರಾ ಅನ್ನೋರು ಸಹ ಈ ಬರ್ಫಿನ ಪರ್ಫೆಕ್ಟಾಗಿ ಮಾಡ್ಬೋದು. ಸೊ ಇಲ್ಲಿ ಕಪ್ಪೆಲ್ಲ ತಗೋತಾ ಇದ್ದೀನಿ ಅಂದ ತಕ್ಷಣ ನಿಮಗೆ ಗೊತ್ತಾಗಿರುತ್ತೆ, ನಾನು ಮಾಡ್ತಾ ಇರೋದು ಸೆವೆನ್ ಕಪ್ ಬರ್ಫಿ. ಈ ಸೆವೆನ್ ಕಪ್ ಬರ್ಫಿ ಅಂತ ಅಂದರೆ ಏಳು ಪ ಏಳು ಬೌಲ್ನಲ್ಲಿ ಪದಾರ್ಥಗಳನ್ನ ಹಾಕ್ತೀವಿ, ಹಾಗಾಗಿ ಸೆವೆನ್ ಕಪ್ ಬರ್ಫಿ ಅಂತ ಹೇಳ್ತೀವಿ. ಸೊ ಇಲ್ಲಿ ಒಂದು ಬೌಲ್ನಲ್ಲಿ ಕಡಲೆ ಹಿಟ್ಟು ತೊಗೋಬೇಕು. ಸೊ ಇದು ಒಂದು ಅಳತೆ ಆಯಿತು. ಯಾವುದಾದ್ರೂ ಒಂದು ಬೌಲ್ ತೊಗೊಳ್ಳಿ. ನಾನಿಲ್ಲಿ ಒಂದು ಸಣ್ಣ ಬೌಲ್ ಮೆಷರ್ಮೆಂಟಲ್ಲಿ ಎಲ್ಲ ಮಾಡ್ತಾಯಿದ್ದೀನಿ. ನೀವು ಅಷ್ಟೇ ಫಸ್ಟ್ ಟೈಮ್ ಏನಾದರೂ ಟ್ರೈ ಮಾಡ್ತಾ ಇದ್ದೀರಾ ಅಂದರೆ ದೊಡ್ಡ ದೊಡ್ಡ ಬೌಲು ಅಥವಾ ಮೆಷರಿಂಗ್ ಕಪ್ಸ್ ಎಲ್ಲ ತೊಗೊಳಕ್ಕೆ ಹೋಗಬೇಡಿ. ಮನೆಯಲ್ಲಿರೋವಂಥ ಸಣ್ಣ ಕಪ್ಸ್ನಲ್ಲೇ ಮಾಡಿ ಫಸ್ಟು. ಅದು ಪರ್ಫೆಕ್ಟಾಗಿ ಬಂತು ಅಂದರೆ ಸ್ವಲ್ಪ ನೆಕ್ಸ್ಟ್ ಟೈಮ್ ಸ್ವಲ್ಪ ಜಾಸ್ತಿ ಪ್ರಮಾಣ ಹಾಕ್ಕೊಂಡು ಮಾಡಿ. ನೆಕ್ಸ್ಟ್ ಇಲ್ಲಿ ಎರಡೂವರೆ ಕಪ್ ಆಗುವಷ್ಟು ಸಕ್ಕರೆ ತೊಗೋತಾ ಇದ್ದೀನಿ. ಆ್ಯಕ್ಚುಯಲ್ ಪ್ರಮಾಣ ಇರೋದು ಮೂರು ಕಪ್ ಆಗುವಷ್ಟು ಸಕ್ಕರೆ, ಆದರೆ ತುಂಬ ಜಾಸ್ತಿ ಆಗುತ್ತೆ ಸಿಹಿ, ಹಾಗಾಗಿ ನಾನು ಎರಡೂವರೆ ಕಪ್ ಆಗುವಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಟೋಟಲ್ ಆಗಿ ನಾಲ್ಕಾಯಿತು. ಅಂದರೆ ಒಂದು ಕಪ್ ಕಡಲೆ ಹಿಟ್ಟಾಯಿತು, ಮೂರು ಕಪ್ ಸಕ್ಕರೆ ಆಯಿತು, ಟೋಟಲ್ ನಾಲ್ಕಾಯ್ತಲ್ವ. ಇವಾಗ ಐದನೇ ಕಪ್ಪು ಅಂದರೆ ಕಾಯಿ ತುರಿ, ಒಂದು ಕಪ್ ಆಗುವಷ್ಟು ಕಾಯಿ ತುರಿ. ಸೇಮ್ ಮೆಜರ್ಮೆಂಟ್ ಎಲ್ಲ ಒಂದೊಂದು ಅಳತೆನೇ ಹಾಕೋತಾ ಹೋಗಬೇಕು. ಕಾಯಿ ತುರಿ ನಿಮಗೆ ಬರ್ಫಿನಲ್ಲಿ ಮಧ್ಯ ಮಧ್ಯೆ ಸಿಗಬಾರ್ದು ಅಂತ ಇದ್ದರೆ ಒಂದು ರೌಂಡ್ ಮಿಕ್ಸರ್ ಜಾರ್ಗೆ ಹಾಕಿ ಬೇಕಾದ್ರೆ ಪೌಡರ್ ಮಾಡಿ ಹಾಕ್ಕೊಳ್ಳಿ. ನಾನಿಲ್ಲಿ ಹಾಗೇ ಹಾಕಿದ್ದೀನಿ. ನೆಕ್ಸ್ಟ್ ಒಂದು ಕಪ್ಪು ತುಪ್ಪ ಬೇಕಾಗುತ್ತೆ. ಗಟ್ಟಿ ತುಪ್ಪನೇ ಹಾಕೋತಾ ಇದ್ದೀನಿ. ನಿಮಗೆ ಇಷ್ಟೊಂದು ತುಪ್ಪ ಉಪಯೋಗ್ಸೋಕೆ ಇಷ್ಟ ಇಲ್ಲ ಅಂತ ಅಂದವರು ಅರ್ಧ ಕಪ್ ತುಪ್ಪ ಹಾಗೆ ಅರ್ಧ ಕಪ್ ಆಗುವಷ್ಟು ಎಣ್ಣೆನ ಸಹ ಹಾಕೋಬೋದು. ಇದೇ ತುಪ್ಪ ಉಪಯೋಗಿಸ್ಕೊಂಡು ಬರ್ಫಿನ ಹೇಗೆ ಇದ್ರೂ ಸೆಟ್ ಮಾಡೋದಕ್ಕೆ ಒಂದು ಪ್ಲೇಟ್ ಅಥವಾ ಟ್ರೇ ಬೇಕಲ್ವಾ. ಸೊ ಆ ಪ್ಲೇಟ್ನೂ ನಾನಿಲ್ಲಿ ಗ್ರೀಸ್ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಎಕ್ಸ್ಟ್ರಾ ಒಂದು ಸ್ಪೂನ್ ತುಪ್ಪ ಬೇಕಾಗುತ್ತಲ್ಲ ಅಂತ. ಸೊ ನೋಡಿ, ಅದೇ ತುಪ್ಪನ ತೊಗೊಂಡು ಪ್ಲೇಟ್ ಸಹ ಬರ್ಫಿ ಸೆಟ್ ಮಾಡೋದಕ್ಕೆ ರೆಡಿ ಮಾಡ್ಕೊಬಿಟ್ಟೆ. ನೆಕ್ಸ್ಟ್ ಹಾಲು ಹಾಕ್ಕೋಬೇಕು. ಒಂದು ಕಪ್ ಹಾಲು, ಹಸಿ ಹಾಲಾದರೂ ಹಾಕ್ಕೋಬೋದು, ಕಾಯಿಸಿ ಆರಿಸಿರೋಂಥ ಹಾಲಾದರೂ ಹಾಕ್ಕೋಬೋದು. ಟೋಟಲಾಗಿ ಒಂದು ಕಪ್ ತೊಗೊಳ್ಳಿ. ಸೊ ಸೆವೆನ್ ಕಪ್ ಅಂದರೆ ಒಂದು ಕಪ್ ಕಡಲೆ ಹಿಟ್ಟು, ಮೂರು ಕಪ್ ಆಗುವಷ್ಟು ಸಕ್ಕರೆ, ಒಂದು ಕಪ್ ಕಾಯಿ ತುರಿ, ಒಂದು ಕಪ್ ತುಪ್ಪ, ಒಂದು ಕಪ್ ಹಾಲು. ಸೊ ಟೋಟಲಾಗಿ ಸೆವೆನ್ ಕಪ್ಸ್ ಆಯಿತು. ಇವಾಗ ಇಷ್ಟೂ ಒಲೆ ಮೇಲಿಟ್ಟು ತಿರುಗ್ತಾ ಹೋಗಬೇಕು. ಕಡಲೆ ಹಿಟ್ಟು ಗಂಟಾಗುತ್ತೆ ಅಂತ ನಿಮಗೇನಾದರೂ ಭಯ ಇದ್ದರೆ ಮೊದಲಿಗೆ ಹಾಲು ಜೊತೆ ಕಡಲೆ ಹಿಟ್ಟನ್ನು ಹಾಕಿ ಬೇಕಾದ್ರೆ ಮಿಕ್ಸ್ ಮಾಡಿಬಿಟ್ಟು ಆ ಪೇಸ್ಟ್ನ ಮಿಕ್ಕಿದ್ದ ಐಟಮ್ಸ್ ಜೊತೆ ಮಿಕ್ಸ್ ಮಾಡ್ತಾ ಹೋಗಿ. ಆದರೆ ಇದು ಕ್ರಮೇಣ ನಾವು ಮಿಕ್ಸ್ ಮಾಡ್ತಾ ಮಾಡ್ತಾ ಕಡಲೆ ಹಿಟ್ಟು ಒಂದು ಸ್ವಲ್ಪನೂ ಗಂಟಾಗೋದಿಲ್ಲ. ಬಿಸಿಗೆ ಕಡಲೆ ಹಿಟ್ಟೆಲ್ಲ ಒಡೆದಂಗಾಗುತ್ತೆ ಚೆನ್ನಾಗಿ. ಸಕ್ಕರೆನೂ ಸಹ ಬಿಸಿಗೆ ನೀರು ಬಿಟ್ಕೋತಾ ಇದು ಚೆನ್ನಾಗಿ ಲಿಕ್ವಿಡ್ ಆಗುತ್ತೆ. ಮೀಡಿಯಮ್ ಟು ಲೋ ಫ್ಲೇಮ್ ಮಧ್ಯದಲ್ಲೇ ಇಟ್ಕೊಂಡು ಈ ಬರ್ಫಿನ ಪ್ರಿಪೇರ್ ಮಾಡಬೇಕು. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷದ ಒಳಗಡೆ ಬರ್ಫಿ ಸೆಟ್ ಆಗಿಬಿಡುತ್ತೆ. ಆದರೆ ಹದನ ಮಾತ್ರ ನಮಗೆ ಕರೆಕ್ಟ್ ಹದದಲ್ಲಿ ತೆಗೆದು ನಾವು ಸೆಟ್ ಮಾಡಬೇಕು. ಬಹಳ ಬೇಗ ತೆಗೀತು ಅಂದ್ರೂ ಒಂಥರ ರಬ್ಬರ್ ರೀತಿ ಹಲ್ವಾ ಥರ ಆಗುತ್ತೆ. ತುಂಬ ಜಾಸ್ತಿ ಹೊತ್ತು ನಾವು ಬರ್ಫಿನ ಹುರಿದ್ಬಿಟ್ವಿ ಅಂತ ಆದರೆ ಪುಡಿ ಪುಡಿ ಆಗಿಬಿಡುತ್ತೆ. ಪೀಸಸ್ ಕಟ್ ಮಾಡಬೇಕಾದ್ರೆ ತುಂಬ ಗಟ್ಟಿ ಆಗುತ್ತೆ. ಸೊ ಇಲ್ಲಿ ನೋಡಿ, ಒಂದು ಹದಿನೈದು ನಿಮಿಷ ಆದ ನಂತರ ಈ ಹದ ಬಂದಿದೆ. ಅಂದರೆ ಸೈಡ್ನಲ್ಲೆಲ್ಲ ಸ್ವಲ್ಪ ಗುಳ್ಳೆ ಗುಳ್ಳೆ ಥರ ಬರ್ತಾ ಇದೆ. ಇಡೀ ಬರ್ಫಿ ಟೆಕ್ಸ್ಚರ್ ಇದೇ ರೀತಿ ಆಗಬೇಕು. ನಾವು ಈ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ನಮಗೆ ಒಳಗಡೆ ಎಲ್ಲ ಗೂಡ್ ಗೂಡ್ ಟೆಕ್ಸ್ಚರ್ ಗೊತ್ತಾಗುತ್ತೆ ನಮಗೆ. ನಾನು ತೋರಿಸ್ತೀನಿ ನೆಕ್ಸ್ಟ್ ಯಾವ ರೀತಿ ಆಗಿದೆ ಒಂದು ಟ್ವೆಂಟಿ ಫೈವ್ ಮಿನಿಟ್ಸ್ ಆದಮೇಲೆ ಅಂತ. ಯಾವುದೇ ಕಾರಣಕ್ಕೂ ಬೇಗ ಆಗಲಿ ಅಂತ ಹೈ ಫ್ಲೇಮಲ್ಲಿ ಮಾತ್ರ ಮಾಡಿಬಿಡ್ಬಾರ್ದು. ಇದನ್ನು ಲೋ ಟು ಮೀಡಿಯಮ್ ಫ್ಲೇಮ್ ಮಧ್ಯದಲ್ಲೇ ಇಟ್ಕೊಂಡು ಮಾಡಬೇಕು. ನೋಡಿ, ಇಲ್ಲಿ ಒಂದು ಇಪ್ಪತ್ತೈದು ನಿಮಿಷ ಆದ ನಂತರ ಬರ್ಫಿ ಹದ ಈ ರೀತಿಯಾಗಿರುತ್ತೆ. ನಾವು ಎಷ್ಟೇ ಇದನ್ನು ಸೌಟಿಂದ ಅಲ್ಲಾಡ್ಸಿದ್ರೂ ಅದು ಒಳಗಡೆ ಗೂಡ್ ಗೂಡ್ ಟೆಕ್ಸ್ಚರ್ ಆಗುತ್ತೆ ಆ್ಯಂಡ್ ಅದು ಮೇಲ್ಗಡೆ ಉಕ್ಕು ಬರೋ ಥರ ಆಗ್ತಾ ಇರುತ್ತೆ ಬರ್ಫಿ. ಸೊ ಇದು ಪರ್ಫೆಕ್ಟ್ ಹದ. ಈ ಟೈಮ್ನಲ್ಲಿ ಮಿಸ್ ಮಾಡಬಾರ್ದು. ತಕ್ಷಣ ಬಿಸಿ ಬಿಸಿ ಆಗಿರುವಂಥ ಈ ಬರ್ಫಿ ಮಿಕ್ಸ್ಚರ್ನ ತೆಗೆದು ನಾವು ಮೊದಲೇ ಬೌಲ್ನ ಅಂದರೆ ತಟ್ಟೆನ ಸೆಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದಕ್ಕೆ ಹಾಕ್ತಾಯಿದ್ದೀನಿ. ಇದು ಅಷ್ಟೇ ಮೈಸೂರು ಪಾಕ್ ಥರ ಹಾಕ್ಬಿಟ್ಟು ಮೇಲ್ಗಡೆ ಎಲ್ಲ ಏನು ನೈಸ್ ಆಗಲಿ ಅಂತ ತಟ್ಟೋದಕ್ಕೆಲ್ಲ ಹೋಗಬಾರ್ದು, ಹಾಗೆ ಬಿಟ್ಬಿಡಬೇಕು. ಅದು ಎಷ್ಟು ಹರಡ್ಕೊಳ್ಳುತ್ತೋ ಅಷ್ಟು ದಪ್ಪ ಬರ್ಫಿ ಬರುತ್ತೆ ಚೆನ್ನಾಗಿ ನಮಗೆ. ಮೇಲ್ಗಡೆ ನೀವೇನಾದರೂ ತಟ್ಟೋದಕ್ಕೆ ಹೋಯಿತು ಅಂದರೆ ಆ ಶೈನಿನೆಸ್ ಹೋಗ್ಬಿಡುತ್ತೆ ಬರ್ಫಿದು. ತುಂಬ ಬಿಸಿ ಇದ್ದಾಗ ಪೀಸಸ್ ಮಾಡೋಕ್ಕಾಗಲ್ಲ, ಅದನ್ನೊಂದು ಹತ್ತು ನಿಮಿಷನಾದರೂ ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಬೇಕು. ಆ ಟೈಮ್ನಲ್ಲಿ ಯಾವತ್ತೇ ಬರ್ಫಿ ಆಗಲಿ ಮೈಸೂರು ಪಾಕ್ ಮಾಡಲಿ, ನಾನು ಈ ರೀತಿ ಬಾಂಡ್ಲಿನಲ್ಲಿರುವಂಥ ಮಿಕ್ಸ್ಚರ್ನೆಲ್ಲ ತೆಗೆದು ಬಿಸಿ ಬಿಸಿನೇ ತಿಂತೀನಿ. ತುಂಬ ಚೆನ್ನಾಗಿರುತ್ತೆ ಅದು, ಸಾಫ್ಟ್ ಸಾಫ್ಟಾಗಿರುತ್ತೆ, ಒಳ್ಳೆ ಹಲ್ವಾ ಥರ. ಹತ್ತು ನಿಮಿಷ ಆಗಿದೆ ನೋಡಿ. ಇಲ್ಲಿ ಹತ್ತು ನಿಮಿಷ ಆದ ನಂತರ ನಾನಿಲ್ಲಿ ಜಸ್ಟ್ ಪೀಸಸ್ ಯಾವ ಶೇಪಿಗೆ ಬೇಕೋ ಆ ಶೇಪ್ಗೆ ಲೈಟಾಗಿ ಈ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ. ಬಟ್ ಅದು ಇನ್ನೂ ಹದ ಕರೆಕ್ಟಾಗಿ ಬಂದಿರಲ್ಲ. ಅದೇನೇ ಇದ್ದರೂ ಒಂದು ಅರ್ಧ ಗಂಟೆನಾದರೂ ಪೂರ್ತಿ ತಣ್ಣಗಾಗಲಿಕ್ಕೆ ಬಿಡಬೇಕು. ಪೂರ್ತಿ ತಣ್ಣಗಾದ ನಂತರ ಕಟ್ ಮಾಡೋಕ್ಕೆ ಹೋದರೆ ಅದು ಸ್ವಲ್ಪ ಗಟ್ಟಿಯಾಗಿರುತ್ತಲ್ವ, ಪೀಸಸ್ ಕರೆಕ್ಟಾಗಿ ಬರಲ್ಲ. ಇವಾಗ ಒಂದು ಅರ್ಧ ಗಂಟೆ ಬಿಟ್ಟಿದ್ದೀನಿ ನಾನು ಹಾಗೇ. ಅರ್ಧ ಗಂಟೆ ಅಷ್ಟರಲ್ಲೇ ಮೂರು ಪೀಸ್. ನನಗಂತೂ ಸ್ವೀಟ್ ಅಂದರೆ ತುಂಬಾ ಇಷ್ಟ, ತಡ್ಕೊಳ್ಳೋಕ್ಕೆ ಆಗಲ್ಲ, ಮೂರು ಪೀಸ್ ತಿಂದಿದ್ದೀನಿ ನಾನು. ಇವಾಗ ನೋಡಿ ಹಾಫ್ ಅವರ್ ಆದಮೇಲೆ ಪೀಸಸ್ನ ಕಟ್ ಮಾಡಿ ತೆಗಿತಾ ಇದ್ದೀನಿ. ಈ ಮತ್ತೆ ಅದನ್ನು ನಾವು ಎಲ್ಲಿಗೆ ಶೇಪ್ ಕೊಟ್ಟು ಕಟ್ ಮಾಡಿರ್ತೀವಲ್ವ ಅದಕ್ಕೇ ಸ್ವಲ್ಪ ಡೀಪಾಗಿ ಕಟ್ ಮಾಡಿದ್ರೆ ಬರ್ಫಿ ಪೀಸಸ್ ಅದಾಗಿದ್ದದೇ ಬಿಟ್ಕೊತಾ ಬರುತ್ತೆ, ಏನೂ ತಟ್ಟೆಗೂ ಅಂಟ್ಕೊಂಡಿರಲ್ಲ. ಪರ್ಫೆಕ್ಟಾಗಿದೆ, ತುಂಬಾ ಚೆನ್ನಾಗಾಗಿದೆ. ಸಣ್ಣ ಬೌಲ್ ಮೆಷರ್ಮೆಂಟಲ್ಲಿ ತೊಗೊಂಡಿದ್ದು ನೋಡಿ ಎಷ್ಟು ಪೀಸಸ್ ಆಗಿದೆ ಅಂತ. ಅದು ನಾನೇನು ಚಿಕ್ಕ ಚಿಕ್ಕ ಪೀಸ್ ಮಾಡಿಲ್ಲ, ಸ್ವಲ್ಪ ದೊಡ್ಡ ದೊಡ್ಡ ಪೀಸೇ ಮಾಡಿದ್ದೀನಿ. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಪೀಸ್ ಆಗಿದೆ. ಬರ್ಫಿ ಟೆಕ್ಸ್ಚರ್ ನೋಡಿ, ಮೇಲ್ಗಡೆ ಶೈನಿ, ಸೈಡಲ್ಲೆಲ್ಲ ಸ್ಮೂತಾಗಿ ಬಂದಿದೆ. ಕಟ್ ಮಾಡಿದ್ರೆ ಟಕ್ ಅಂತ ಕಟ್ಟಾಗಬಾರ್ದು, ಸ್ಮೂತಾಗಿ ಕಟ್ಟಾಗಬೇಕು. ನೋಡಿ ಈ ರೀತಿ ಒಳಗಡೆ ಅಂತೂ ತುಪ್ಪದ ಘಮ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತಿಂತಾ ತಿಂತಾ ಬಾಯಿಗೆ ಹಾಕಿದ್ರೆ ಕರ್ಗೋಗ್ಬಿಡುತ್ತೆ. ಮೈಲ್ಡಾಗಿರುತ್ತೆ ಸ್ವೀಟು, ಎರಡೂವರೆ ಕಪ್ ಸಕ್ಕರೆ ಹಾಕಿರೋದ್ರಿಂದ. ಖಂಡಿತ ಟ್ರೈ ಮಾಡಿ, ಪರ್ಫೆಕ್ಟಾಗಿ ಮಾಡ್ತೀರಾ. ಮೊದಲು ಮಾಡೋರಾದರೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಮಾಡಿ ನೋಡಿ, ಪರ್ಫೆಕ್ಟಾಗಿ ಬಂದ ನಂತರ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮಾಡಿ. ಹೇಗನ್ನಿಸ್ತು ಸೆವೆನ್ ಕಪ್ ಬರ್ಫಿ? ನೀವು ಯಾವ ರೀತಿ ಮಾಡ್ತೀರಾ ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಇನ್ನೊಂದು ವೀಡಿಯೋದಲ್ಲಿ. Thank you.